ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಪಾಕಿಸ್ತಾನಕ್ಕೆ ಬಹುದೊಡ್ಡ ಶಾಕ್ ಅನ್ನ ಕೊಟ್ಟಿದೆ ಭಾರತ. ಭಾರತದ ಬಿಗ್ ಸ್ಟೆಪ್ ಕೊನೆಗೂ ಫಲ ಕೊಟ್ಟಿದೆ. ಆಪರೇಷನ್ ಸಿಂಧೂರ ಬಳಿಕ ಏನು ಭಾರತ ಪ್ರಯತ್ನ ನಿರಂತರವಾಗಿ ಮಾಡ್ಕೊಂಡು ಬಂತಲ್ಲ, ಅದಿವತ್ತು ಫಲ ಕೊಟ್ಟಿದೆ. ಅಂದುಕೊಂಡಿದ್ದನ್ನ ಮಾಡೇ ತೋರಿಸೋ ನಿಟ್ಟಿನಲ್ಲಿ ಒಂದು ಬೆಳವಣಿಗೆ ಅಲ್ಲ, ಎರಡೆರಡು ಬಿಗ್ ಡೆವಲಪ್ಮೆಂಟ್ಸ್ ಆಗ್ತಿದಾವೆ. ಎಲ್ಲ ಡೀಟೇಲ್ಸ್ ಇಡ್ತಾ ಹೋಗ್ತೀವಿ. ಪಿಒಕೆಯಲ್ಲಿದ್ದಾನೆ ಮಸೂದ್ ಅಜರ್, ಭಾರತಕ್ಕೆ ಪಕ್ಕಾ ಇನ್ಫಾರ್ಮೇಶನ್ ಸಿಗ್ತಿದೆ. ಹಾಗಾದ್ರೆ ಏನಾಗತ್ತೆ ಈಗ? ಇದ್ದಕ್ಕಿದ್ದಂತೆ ಸಾವಿರ ಕಿಲೋಮೀಟರ್ ತನ್ನ ಭದ್ರಕೋಟೆ ಬಿಟ್ಟು ಮಸೂದ್ ಅಜರ್ ಪಿಒಕೆ ಹತ್ರ, ಭಾರತದ ಹತ್ರ ಬಂದಿದ್ದು ಯಾಕೆ? ಮೆಗಾ ಸ್ಕೆಚ್ ಒಂದು ಆಗ್ತಿರೋದ್ರ ಸುಳಿವು ಭಾರತಕ್ಕೆ ಪಕ್ಕಾ ಸಿಕ್ಕಿದೆ. ಆದ್ರೆ ಸ್ಕೆಚ್ಚು ಅವನು ಹಾಕ್ತಾನೋ ಭಾರತ ಹಾಕತ್ತೋ ಅನ್ನೋದು ಇಲ್ಲಿ ಇಂಟ್ರೆಸ್ಟಿಂಗ್. ಆತನ ಇಂಚಿಂಚು ಚಲನವಲನದ ಪಕ್ಕಾ ಡೀಟೇಲ್ಸ್ ಅನ್ನ ಭಾರತದ ಇಂಟೆಲಿಜೆನ್ಸ್, ಭಾರತದ ಸೇನೆ ಕಲೆ ಹಾಕಿದೆ. ಅದೀಗ ಏನೂ ಸೀಕ್ರೆಟ್ ಇಲ್ಲ. ಮಸೂದ್ ಅಜರ್ನ ಪಿನ್ ಟು ಪಿನ್ ಡೀಟೇಲ್ಸ್ ನಮಗೆ ಗೊತ್ತಿದೆ ಅಂತಿದೆ ಈಗ ಭಾರತದ ಸೇನೆ. ಅವನಿರೋ ಪ್ಲೇಸ್ ಹೇಳ್ತಾ ಇದೆ ನೋಡಿ ಮಾಹಿತಿನ. ಡೀಟೇಲ್ಸ್ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. ಎಸ್ ವೀಕ್ಷಕರೇ, ಒನ್ ಬೈ ಒನ್ ಭಾರತಕ್ಕೆ ಸಿಕ್ಕಿರೋ ಗೆಲುವೇನು, ಏನ್ ನಡೀತಿದೆ ಪಾಕಿಸ್ತಾನದ ಒಳಗಡೆ ಎಲ್ಲ ಹೇಳ್ತಾ ಹೋಗ್ತೀವಿ. ನಿಜಕ್ಕೂ ಆಪರೇಷನ್ ಸಿಂಧೂರ ಮುಗೀತು, ಎಲ್ಲ ಮುಗಿದು ಹೋಯ್ತು ಅಲ್ಲ, ಆ ಕ್ಷಣವೇ ಆ ಕ್ಷಣವೇ ಭಾರತ ಡಿಸೈಡ್ ಮಾಡ್ತು, ಇನ್ನು ಯಾವುದನ್ನು ಸಹಿಸಿಕೊಳ್ಳುವಂತ ಸಮಯ ಉಳ್ಕೊಂಡಿಲ್ಲ. ಪಾಕಿಸ್ತಾನಕ್ಕೆ ಅಷ್ಟದಿಗ್ಬಂಧನ ಹಾಕೋದಕ್ಕೆ ಪ್ರತಿ ಕ್ಷಣವೂ ನಡೀತಾನೆ ಇರಬೇಕು ಕಾರ್ಯಾಚರಣೆ, ಎಲ್ಲೆಲ್ಲಿ ಬಡಿಯೋಕ್ಕಾಗತ್ತೋ ಅಲ್ಲಲ್ಲಿ ಬಡಿತಾನೆ ಇರಬೇಕು ಅಂತ ನಿರಂತರ ಪ್ರಯತ್ನ ಮಾಡ್ಕೊಂಡು ಬಂದಿದೆ. ಈಗ ಅದಕ್ಕೆಲ್ಲ ಫಲ ಸಿಗ್ತಿದೆ, ಅದ್ರ ಡೀಟೇಲ್ಸ್ ಕೊಡ್ತಾ ಹೋಗ್ತೀವಿ. ಅದಕ್ಕಿಂತ ಮುಂಚೆ ಪಿ ಒ ಕೆಯಲ್ಲಿದ್ದಾನೆ ಮಸೂದ್ ಅಜರ್. ಆತನ ನೆಲೆ ಇರೋದೆಲ್ಲಿ? ಬಹ್ವಾಲ್ಪುರ್. ಬಹ್ವಾಲ್ಪುರದಲ್ಲಿರೋದು ಆತನದೆಲ್ಲ ಆ ಭದ್ರಕೋಟೆ. ಆದ್ರೆ ಅಲ್ಲಿಂದ ಸಾವಿರ ಕಿಲೋಮೀಟರ್ ದೂರದಲ್ಲಿರುವ ಪಿ ಒ ಕೆಯಲ್ಲಿ ಮಸೂದ್ ಅಜರ್ ನೆಲೆ ನಿಂತಿರೋದು, ಅಂದ್ರೆ ಈಗಿರೋದು, ಈಗ ಬಂದಿರೋದು ಪಕ್ಕಾ ಇನ್ಫಾರ್ಮೇಶನ್ ಭಾರತದ ಸೇನೆಗೆ, ಭಾರತದ ಇಂಟೆಲಿಜೆನ್ಸ್ಗೆ ಸಿಕ್ಕಿದೆ. What next? ಹಾಗಾದ್ರೆ ಒಂದು ಕಡೆ ಪಾಕಿಸ್ತಾನದ ನೆಲದಲ್ಲೇ ಆತ ಇಲ್ಲ, ಇದ್ದಿದ್ರೆ ನಾವು ಖುಷಿಯಾಗಿ ಆತನನ್ನು ಅರೆಸ್ಟ್ ಮಾಡ್ತಿದ್ವಿ ಮತ್ತು ಭಾರತಕ್ಕೆ ಹಸ್ತಾಂತರಿಸ್ತಿದ್ವಿ ಅಂತ ಹಫೀಜ್ ಸಯದ್ ಮಸೂದ್ ಅಜರ್ ಹಸ್ತಾಂತರದ ಬಗ್ಗೆ ಪಾಕಿಸ್ತಾನದಿಂದ ಮೊನ್ನೆ ಮೊನ್ನೆ ಸ್ಟೇಟ್ಮೆಂಟ್ ಬಂದಿತ್ತು. ಭಾರತಕ್ಕೆ ಇನ್ಫಾರ್ಮೇಶನ್ ಇದ್ರೆ ಹೇಳಿ, ಇಬ್ರು ಜಾಯಿಂಟ್ ಆಪರೇಷನ್ ನಲ್ಲಿ ಆತನನ್ನ ಲಾಕ್ ಮಾಡೋಣ, ನಮ್ಮ ಮಾಹಿತಿ ಪ್ರಕಾರ ಆತ ಅಫ್ಘಾನಿಸ್ತಾನದಲ್ಲಿರಬಹುದು ಅಂತೆಲ್ಲ ಹೇಳಿದ್ದಂತಹ ಪಾಕಿಸ್ತಾನಕ್ಕೀಗ ಸಾಕ್ಷಿನೂ ಸಿಗತ್ತೆ. ಸಾಕ್ಷಿ ಜೊತೆ ಇನ್ನೂ ಏನಾದರೂ ಡೆವಲಪ್ಮೆಂಟ್ ಆಗತ್ತಾ ಅನ್ನೋ ಥರದ ಕುತೂಹಲ ಬೇರೆ. ಇದ್ದಕ್ಕಿದ್ದಂತೆ ಪಿ ಒ ಕೆಯಲ್ಲಿ ಆತ ಲೊಕೇಟ್ ಆಗಿದ್ದಾನೆ. ಎಡಬಿಡದೆ ಆತನನ್ನು ಟ್ರ್ಯಾಕ್ ಮಾಡ್ತಿದೆ ಭಾರತ ಅನ್ನೋದೀಗ ಕ್ಲಿಯರ್ ಆಗ್ತಿದೆ. ಮಸೂದ್ ಅಜರ್ನ ಬೆನ್ನು ಬಿದ್ದಿದೆ ಭಾರತ. ಈಗ ಆ ಮಸೂದ್ ಅಜರ್ ಭಾರತದ ಬಾರ್ಡರ್ಗೆ ಬಂದಿದ್ದಾನೆ, ಪಿ ಒ ಕೆಯಲ್ಲಿ ಇದ್ದಾನೆ. ಸಾವಿರ ಕಿಲೋಮೀಟರ್ ತನ್ನ ಮನೆ ಬಿಟ್ಟು ಇಲ್ಲಿಗೆ ಬಂದಿರೋದು ಯಾಕೆ? ಅಷ್ಟು ಸೀಕ್ರೆಟ್ ಆಪರೇಷನ್ ನಡೆಸುವಂಥ ಮಸೂದ್ ಅಜರ್ಗೆ ಈಗ ಭಾರತದ ಟಾರ್ಗೆಟ್ ಫಿಕ್ಸ್ ಆಗಿದೆ. ಭಾರತದ ಇಂಟೆಲಿಜೆನ್ಸ್ ರಿಪೋರ್ಟ್ ಪ್ರಕಾರ ಆತ ಪಿ ಒ ಕೆಯಲ್ಲಿ ಲೊಕೇಟ್ ಆಗಿದ್ದಾನೆ ಈಗ ಅನ್ನೋದು ಗೊತ್ತಾಗ್ತಾ ಇದೆ. ಪರ್ಟಿಕ್ಯುಲರ್ ಆಗಿ ಪಿ ಒ ಕೆಯಲ್ಲಿ ಇದ್ದಾನೆ, ಗಿಲ್ಗಿಟ್ ಬಾಲ್ಟಿಸ್ತಾನ್ ಭಾಗದಲ್ಲಿದ್ದಾನೆ ಅನ್ನೋದು ಗೊತ್ತಾಗ್ತಿದೆ. ಇಂಟೆಲ್ ಸೋರ್ಸಸ್ಸು ಕ್ಲೋಸ್ಲಿ ಆತನನ್ನು ಟ್ರ್ಯಾಕ್ ಮಾಡ್ತಿದೆ. ಮಸೂದ್ ಅಜರ್ ಕಥೆ ಏನ್ ಬೇಕಾದ್ರೂ ಆಗಬಹುದು ಅನ್ನೋದ್ರ ಒಂದು ಡೀಟೇಲ್ ಇದು. ಆತನನ್ನ ವಶಕ್ಕೆ ಪಡೆಯೋ ನಿಟ್ಟಿನಲ್ಲಿ ಒಂದೋ ಪಾಕಿಸ್ತಾನನೇ ಕೊಡಬೇಕು. ನಮ್ದು ಮಾತುಕತೆ ಉಳ್ಕೊಂಡಿರೋದು ಪಿ ಒ ಕೆ ಬಗ್ಗೆ ಮತ್ತು ಈ ಇಬ್ಬರನ್ನ ಇನ್ನೂ ಒಂದಿಷ್ಟು ಜನರ ಪ್ರಮುಖರನ್ನ ನಮ್ಮ ವಶಕ್ಕೆ ಪಡೆಯೋ ಬಗ್ಗೆ ಅಷ್ಟೇ ಪಾಕ್ ಜೊತೆ ಮಾತುಕತೆ ಅನ್ನೋದನ್ನ ಮೋದಿ, ರಾಜನಾಥ್ ಸಿಂಗ್, ಅಮಿತ್ ಶಾ, ಜೈಶಂಕರ್ ಎಲ್ಲ ಪದೇ ಪದೇ ಒತ್ತಿ ಒತ್ತಿ ಹೇಳಿದ್ದಾರೆ. ಈ ಮಸೂದ್ ಅಜರ್ನ ಬೆನ್ನು ಬಿದ್ದಿದ್ದಾರೆ, ಈಗ ಬೆನ್ನು ಬಿದ್ದಿದ್ದಾರೆ ಭಾರತದ ಸೇನೆಯವರು ಮತ್ತು ಇಂಟೆಲ್ ಆಫೀಸರ್ಸು. ಈಗ ಆತ ಗಿಲ್ಗಿಟ್ ಬಲ್ಟಿಸ್ತಾನದಲ್ಲಿರೋದು ಗೊತ್ತಾಗಿದೆ. ಪಠಾಣ್ಕೋಟ್ ದಾಳಿ ಇರಬಹುದು, ಪುಲ್ವಾಮಾ ಅಟ್ಯಾಕ್ ಇರಬಹುದು, ಭಾರತವನ್ನ ಸಿಕ್ಕಾಪಟ್ಟೆ ಕಾಡಿರುವಂತಹ ಮಸೂದ್ ಅಜರ್ ಆತನ ಫ್ಯಾಮಿಲಿ ಮಟ್ಯಾಶ್ ಆಗಿದೆ. ಮೊನ್ನೆ ನಡೆದಂತಹ ದಾಳಿಯಲ್ಲಿ ಆಪರೇಷನ್ ಸಿಂಧೂರದಲ್ಲಿ ಹತ್ತು ಜನ ಆತನ ಪರಮಾಪ್ತರು ಫಿನಿಶ್ ಆಗಿದ್ದಾರೆ. ಅದಾದ ಮೇಲೆ ಶಪಥಗೈದಿದ್ದ ಆತ ಭಾರತಕ್ಕೆ ನೋಡಿ ಏನು ಮಾಡ್ತೀನಿ, ಇದರ ಸೇಡ್ ತೀರಿಸ್ಕೊಳ್ತೀನಿ ಅಂತ ಈಗ ಗಡಿಯಲ್ಲಿ ಬಂದಿದ್ದಾನೆ. ಅದು ಭಾರತದ ಪಕ್ಕ ಗಡಿಯಲ್ಲಿ ಬಂದು ನೆಲೆಸಿರುವಂಥ ಮಾಹಿತಿ ಸಿಗ್ತಾ ಇದೆ. What next ಅನ್ನುವಂಥ ಒಂದು ಕುತೂಹಲಕಾರಿ ವಿಚಾರ ಈಗ ಹೊರಗಡೆ ಬರ್ತಿರೋದು. ಮತ್ತೆ ಫ್ರೆಶ್ ಇಂಟೆಲಿಜೆನ್ಸ್ ಇನ್ಪುಟ್ ಪ್ರಕಾರ ಎಷ್ಟು ಚೆನ್ನಾಗಿ ಲೊಕೇಟ್ ಮಾಡಿದ್ದಾರೆ ಅಂದ್ರೆ, ಇದು ಪಾಕಿಸ್ತಾನಕ್ಕೆ ಓಪನ್ ಆಗಿ, ಇದ್ರಲ್ಲಿ ಗೌಪ್ಯತೆ ಏನೂ ಇಲ್ಲ, ಓಪನ್ ಆಗ ಪಾಕಿಸ್ತಾನಕ್ಕೆ ಹೇಳ್ತಾ ಇದೆ ಭಾರತ. ಇವತ್ತಲ್ಲಿದ್ದವನ್ ನಾಳೆ ಇನ್ನೊಂದೆಲ್ಲೋ ಹೋಗಬಹುದು, ಆದ್ರೆ ನಾವು ಎಷ್ಟು ಕ್ಲೋಸ್ ಆಗಿ ಟ್ರ್ಯಾಕ್ ಮಾಡ್ತಿದೀವಿ ಅಂದ್ರೆ ನಿಮಗ್ ಗೊತ್ತಿಲ್ವಲ್ಲ ಮಸೂದ್ ಅಜರ್ ಎಲ್ಲಿದ್ದಾನೆ ಅಂತ, ಬಟ್ ನಮಗ್ ಚೆನ್ನಾಗ್ ಗೊತ್ತು ಅಂತ ಅದನ್ನ ಹೇಳ್ತಿದೆ. ಏನು ಬೇಕಾದ್ರೂ ಆಗಬಹುದು ಭಾರತದಿಂದ ಬಿಗ್ ಸ್ಟೆಪ್. ನೋಡಿ ಹೆಂಗೆ ಟ್ರ್ಯಾಕ್ ಆಗ್ತಿದ್ದಾನೆ ಅಂದ್ರೆ ಆತ ಎಲ್ಲಿದ್ದಾನೆ ಅಂತ ಕೇಳಿದ್ರೆ ಸ್ಕಾರ್ದು ಪ್ರದೇಶದಲ್ಲಿ, ಸ್ಪೆಸಿಫಿಕ್ ಆಗಿ ಸ್ಕಾರ್ದು ಅಲ್ಲಿದ್ದಾನೆ. ಸದ್ಪರ ರೋಡಲ್ಲಿ ಆ ಲೊಕ್ಯಾಲಿಟಿಯಲ್ಲಿ ಆತನನ್ನ ಕೊನೆಯದಾಗಿ ಗುರುತಿಸಿದೆ ಭಾರತದ ಇಂಟೆಲ್ ಡಿಪಾರ್ಟ್ಮೆಂಟ್ ಅನ್ನೋದು ಸಿಗ್ತಾ ಇರುವಂತ ಬಿಗ್ಗೆಸ್ಟ್ ಇನ್ಫಾರ್ಮೇಶನ್. ಈಗ ಅಲ್ಲಿ ಎರಡು ಮಾಸ್ಕ್ಗಳಿದೆಯಂತೆ, ಮದ್ರಸಾಗಳು, ಮಲ್ಟಿಪಲ್ ಪ್ರೈವೇಟ್ ಮತ್ತೆ ಗೌರ್ಮೆಂಟ್ ಗೆಸ್ಟ್ ಹೌಸ್ಗಳಿದೆ. ಆ ಪ್ರದೇಶದಲ್ಲಿ ಮಸೂದ್ ಅಜರ್ ಇರುವಂಥ ಪಕ್ಕಾ ಡೀಟೇಲ್ಸ್ ಈಗ ಭಾರತಕ್ಕೆ ಸಿಕ್ಕಿದೆ. ಆತನನ್ನ ಹುಡುಕ ಕೊಟ್ರೆ ನಿಮ್ಮ ವಶಕ್ಕೆ ಕೊಡ್ತೀವಿ ಅಂತ ಪಾಕಿಸ್ತಾನ ಹೇಳಿತ್ತು. ಸೊ ಇದರ ಮುಂದಿನ ಭಾಗದಲ್ಲಿ ಏನು ಬೇಕಾದರೂ ಆಗಬಹುದು ಡೆವಲಪ್ಮೆಂಟ್ ಅನ್ನೋದು ಈಗ ಬರ್ತಿರುವಂಥ ಬಿಗ್ ಅಪ್ಡೇಟ್ ಭಾರತಕ್ಕೆ ಸಂಬಂಧಪಟ್ಟಂತೆ. ಇನ್ನೊಂದು ಗುಡ್ ನ್ಯೂಸ್ ಏನಪ್ಪಾ ಅಂತ ಕೇಳಿದ್ರೆ, ಪಾಕಿಸ್ತಾನಕ್ಕೆ ಅರಗಿಸಿಕೊಳ್ಳಲಾದ ಶಾಕ್. ಚೀನಾ ಮೂಲಕ ಏನೆಲ್ಲ ಪ್ರಯತ್ನ ಮಾಡ್ತು ವಿಶ್ವಸಂಸ್ಥೆಯಲ್ಲಿ ತಾನು ಅನ್ಕೊಂಡಿದ್ದನ್ನು ಸಾಧಿಸೋದಕ್ಕೆ ಪಾಕಿಸ್ತಾನ. ಆದರೆ ಈಗ ಟಿ ಆರ್ ಎಫ್ ಯಾವ ಪಹಲ್ಗಾಮ್ ದಾಳಿಯ ಹೊಣೆ ಹೊತ್ತಿತ್ತಲ್ಲ ಆ ಸಂಘಟನೆ, ಲಷ್ಕರ್ ಎ ತೊಯ್ಬಾದ ವಿಂಗು ಟಿ ಆರ್ ಎಫ್, ಅದನ್ನ ಈಗ ಅಮೆರಿಕ ವಿದೇಶಾಂಗ ವ್ಯವಹಾರ ಸಚಿವ ಎಸ್ ಜೈಶಂಕರ್ ಅವರು ಕೂಡ ಇದನ್ನು ಸ್ವಾಗತಿಸಿ ನೋಡಿ ಅಮೆರಿಕಾಗೆ ಕಂಗ್ರ್ಯಾಚುಲೇಟ್ ಮಾಡ್ತಿದ್ದಾರೆ, ಒಳ್ಳೆ ನಡೆಯನ್ನು ಅನುಸರಿಸಿದ್ದೀರಿ ಅಂತ. ಜಾಗತಿಕ ಉಗ್ರ ಸಂಘಟನೆಯ ಪಟ್ಟಿಗೆ ಸೇರಿಸಿರೋದೀಗ ಇದು ಭಾರತ ಅಮೆರಿಕ ಭಯೋತ್ಪಾದನಾ ನಿಗ್ರಹ ಸಹಕಾರದ ಬಲವಾದ ಬದ್ಧತೆಯಾಗಿದೆ. ವೆರಿ ಗುಡ್ ಮೂವ್, ಇದನ್ನ ಸ್ವಾಗತಿಸ್ತಿರೋದು ಭಾರತ ಅಮೆರಿಕದ ಈ ನಡೆಯನ್ನ. ಅಮೆರಿಕದ ವಿದೇಶಾಂಗ ಕಾರ್ಯದರ್ಶಿ ಮಾರ್ಕೋ ರೂಬಿಯೋ ಅವರನ್ನು ಕೂಡ ಭಾರತ ಹೊಗಳಿದೆ, ತುಂಬಾ ಒಳ್ಳೆ ಕೆಲಸ ಮಾಡಿದಿರಿ ಕಡೆಗೂ ಅಂತ. ಅಂದ್ರೆ ಪಾಕಿಸ್ತಾನವನ್ನ ಭಾರತವನ್ನ ಒಂದೇ ತಕ್ಕಡಿಲಿಟ್ಟು ತೂಗೋಕ್ ನೋಡಿದ್ದು ಕೂಡ ಆಗಿದೆ ಟ್ರಂಪ್ ಕಡೆಯಿಂದ. ನಾನೇ ನಿಲ್ಲಿಸಿದೆ ಯುದ್ಧ, ಮತ್ತೊಂದು ಮಗದೊಂದು ಏನೇನ್ ಲಾಭ ಪಡ್ಕೊಳ್ಬೇಕೋ ಅದನ್ನು ಮಾಡುವಂತ ಎಲ್ಲ ಕೆಲಸ ಮಾಡಿದೆ. ಆದ್ರೆ ಭಾರತ ಕೊಟ್ಟ ಸಾಕ್ಷಿ, ಹಾಕಿದ ಒತ್ತಡ, ಜಾಗತಿಕವಾಗಿ ಸೃಷ್ಟಿ ಮಾಡಿದಂತಹ ಅವೇರ್ನೆಸ್, ಈ ದಾಳಿಯ ಬಗ್ಗೆ, ನಮ್ಮ ಆಪರೇಷನ್ ಬಗ್ಗೆ ಎಲ್ಲ ಹೆಂಗ್ ಎಫೆಕ್ಟ್ ಆಗಿದೆ ಅಂದ್ರೆ ಈಗ ಅಮೆರಿಕ ಕೂಡ ಒಪ್ಕೊಳ್ಬೇಕಾಗಿದೆ, ಟಿ ಆರ್ ಎಫ್ ಒಂದು ಭಯೋತ್ಪಾದಕ ಸಂಘಟನೆ, ಇದು ಜಾಗತಿಕವಾಗಿ ಥ್ರೆಟ್ ಇರುವಂತಹ ಸಂಘಟನೆ ಅಂತ ಗ್ಲೋಬಲ್ ಲಿಸ್ಟ್ಗೆ ಸೇರಿಸಿದ್ದು ಈಗ ಭಾರತಕ್ಕೆ ಬಹುದೊಡ್ಡ ಬಲ. ಯಾಕಂದ್ರೆ F A T F grey ಲಿಸ್ಟ್ಗೆ ಸೇರಿಸೋದಕ್ಕೆ ಎಲ್ಲ ತಯಾರಿ ಮಾಡಿಬಿಟ್ಟಿದೆ ಭಾರತ. ಮೊನ್ನೆ ಅಷ್ಟೇ ಪ್ರಪ್ರಥಮ ಬಾರಿಗೆ, ಇತಿಹಾಸದಲ್ಲಿಯೇ ಮೊದಲ ಬಾರಿಗೆ ಎಫ್ ಎ ಟಿ ಎಫ್ ಏನು ಪಾಕಿಸ್ತಾನ ಸ್ಪಾನ್ಸರ್ಡ್ ಟೆರರಿಸಂ ಡೆಫಿನೇಷನ್ ಕೊಡ್ತು. ಮೊದಲ ಬಾರಿಗೆ ಸ್ಟೇಟ್ ಸ್ಪಾನ್ಸರ್ಡ್ ಟೆರರಿಸಂ ಬಗ್ಗೆ ಒಪ್ಪಿಕೊಳ್ತು ಅದರ ರಿಪೋರ್ಟ್ ಅಲ್ಲಿ. ಅದು ದೊಡ್ಡ ಬಲ ಭಾರತಕ್ಕೆ ಸಿಕ್ಕಿರೋದು. ಅದರ ಬೆನ್ನಲ್ಲೇ ಈಗ ಅಮೆರಿಕ ಲಷ್ಕರ್ ಎ ತೊಯ್ಬಾದ ಭಾಗವಾಗಿರೋ ಟಿ ಆರ್ ಎಫ್ ಅನ್ನ ಜಾಗತಿಕ ಉಗ್ರ ಸಂಘಟನೆ ಅಂತ ಒಪ್ಪಿಕೊಂಡಿರೋದಿದೆಯಲ್ಲ, ಅದು ಮತ್ತೊಂದು ದೊಡ್ಡ ಬಲ ನಮಗೆ, ಭಾರತವನ್ನ ಕಾಡಿರೋ ಪಾಕಿಸ್ತಾನಕ್ಕೆ ದೊಡ್ಡ ಮಾಸ್ಟರ್ ಸ್ಟ್ರೋಕ್ಗೆ. ಯಾಕಂದ್ರೆ ಗ್ರೇ ಲಿಸ್ಟ್ಗೆ ಸೇರಿಸೋದಕ್ಕೆ ಬೇಕಾಗಿದ್ದೇ ಇದು. ವಿಶ್ವಸಂಸ್ಥೆಯಲ್ಲಿ ಎಲ್ಲ ರೀತಿಯಿಂದ ಪ್ರೊಟೆಕ್ಷನ್ ತಗೊಳ್ಳೋಕೆ ಚೀನಾ ಮೂಲಕ ಪ್ರಯತ್ನ ಮಾಡ್ತು, ಟಿ ಆರ್ ಎಫ್ ಸೇರಿಸದಂತೆ ಏನೇನು ಬೇಕೋ ಅದೆಲ್ಲ ಮಾಡ್ತಿತ್ತು. ಆದರೆ ಅಮೆರಿಕ ಕಡೆಯಿಂದನೇ ಈಗ ಅನಿವಾರ್ಯವಾಗಿ ಬಲ ಸಿಕ್ಕಿದೆ ಭಾರತಕ್ಕೆ, ಈ ವಿಚಾರದಲ್ಲಿ ಜಯ ಸಿಕ್ಕಿದೆ. ಈ ಮೂಲಕ ಪಾಕಿಸ್ತಾನ ಗ್ರೇ ಲಿಸ್ಟ್ಗೆ ಹೋಗೋದು ಬಹುತೇಕ ಖಚಿತವಾಗ್ತಿದೆ. ಈ ಟೈಮಲ್ಲಿ ಅವರು ಗ್ರೇ ಲಿಸ್ಟ್ಗೆ ಹೋದ್ರೆ ಇದೆಯಲ್ಲ, ಬರ್ಬಾದಾಗಿರೋ ಪಾಕಿಸ್ತಾನ ಕಿತ್ತು ಹೋಗಿದೆ ಎಲ್ಲ ಕಡೆಯಿಂದ, ಅವರ ಬಟ್ಟೆ ಹರಿದು ಹೋಗಿದೆ. ಆ ರೀತಿ ಪರಿಸ್ಥಿತಿಯಲ್ಲಿರುವಂಥ ಪಾಕಿಸ್ತಾನ ಈಗ ಗ್ರೇ ಲಿಸ್ಟ್ಗೆ ಸೇರೋದಿದೆಯಲ್ಲ, ಅದೇ ತುಂಬಾ ದೊಡ್ಡ ಹೊಡೆತ ಭಾರತ ಪಾಕಿಸ್ತಾನಕ್ಕೆ ಕೊಡ್ಲಿರೋದು. ಸೊ ಮೇಜರ್ ಡೆವಲಪ್ಮೆಂಟ್ ಆಗ್ತಿದೆ. ಅದರ ನಡುವೆ ನೋಡಿ, ಒಂದಾದ್ಮೇಲೆ ಒಂದು ಅಟ್ಯಾಕು ಬಲೂಚಿಸ್ತಾನದಿಂದ ಹೆಂಗ್ ಅಟ್ಯಾಕ್ ಆಗಿದೆ ಅಂದ್ರೆ ಅತಿ ದೊಡ್ಡ ಅಟ್ಯಾಕು, ಇದುವರೆಗೆ ಇತ್ತೀಚಿನ ದಿನಗಳಲ್ಲಿ ನಡೆಯದಂತಹ ಮೆಗಾ ಅಟ್ಯಾಕ್ ಆಗಿದೆ. ಇಪ್ಪತ್ತೇಳು ಇಪ್ಪತ್ತೆಂಟು ಅಂದ್ಕೊಂಡು ಲೆಕ್ಕ ಇಲ್ಲದಷ್ಟು ಬಲೂಚ್ ಫೈಟರ್ಸ್ ಅಟ್ಯಾಕ್ಗೆ ಪಾಕಿಸ್ತಾನದ ಮಿಲಿಟರಿ ಮಿಲಿಟರಿ ಅವರು ಸಾಯ್ತಿದ್ದಾರೆ. I D ಬ್ಲಾಸ್ಟ್ಗಳು ಪಾಕಿಸ್ತಾನದ ಮಿಲಿಟರಿಯನ್ನ ಕಂಗಾಲು ಮಾಡಿದೆ. ಬ್ಯಾಕ್ ಟು ಬ್ಯಾಕ್ ಅಟ್ಯಾಕ್ಗಳಾಗಿವೆ. ಕರಾಚಿ, ಕ್ವೆಟಾ ಭಾಗದಲ್ಲಿ ಯಾವ ರೀತಿ ಅಟ್ಯಾಕ್ ಮಾಡ್ತಿದ್ದಾರೆ ಅಂದ್ರೆ ಎನಿ ಟೈಮ್ ಬಲೂಚಿಸ್ತಾನ ಪಾಕಿಸ್ತಾನದಿಂದ ಇನ್ನೇನು ಜಾರೇ ಬಿಡುತ್ತೆ ಅನ್ನೋ ತನಕ ಕಂಡು ಕೇಳರಿಯದಂಥ ಘರ್ಷಣೆ ಅಲ್ಲಿ ಸಂಭವಿಸಿರೋದು. ಭಾರತದ ಸಪೋರ್ಟ್ ಇರುವಂಥ ಮಿಲಿಟೆಂಟ್ಸ್ ಅಂತಾನೆ ಅವರನ್ನ ಅಲ್ಲಿ ಕರೀತಿದ್ದಾರೆ. ಆ ರೀತಿಯ ಸುದ್ದಿಗಳಾಗ್ತಿವೆ. ಭಾರತ ಇದೆಲ್ಲ ಮಾಡ್ತಾ ಇದೆ ಅಂತ, ಎಲ್ಲ ಮಾಡಿಸ್ತಾ ಇದೆ ಭಾರತ, ಬಲೂಚಿಸ್ತಾನ ಹೋರಾಟಗಾರರ ಅತಿರೇಕಕ್ಕೆ ಭಾರತನೇ ಕಾರಣ ಅಂತ ಬೇರೆ ದೂರ್ತಾ ಇದೆ. ಒಟ್ಟಿನಲ್ಲಿ ಪಾಕಿಸ್ತಾನದಲ್ಲಿ ಈಗಿನ ಪರಿಸ್ಥಿತಿ, ಈ ಕ್ಷಣದ ಪರಿಸ್ಥಿತಿ ಇದೆಯಲ್ಲ, ಆಪರೇಷನ್ ಸಿಂಧೂರ ಬಳಿಕ ಅವರು ಕಲ್ಪಿಸಿಕೊಳ್ಳದಂತಹ ಒಂದು ಸ್ಥಿತಿ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.